ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಂಜನಗೂಡು ತಾಲೂಕು ಬೊಕ್ಕಹಳ್ಳಿ ಗ್ರಾಮದಲ್ಲಿ ಉರಿಮಾರಮ್ಮ ದೇವಸ್ಥಾನ. ನೂತನ ಸಂಸದ ಸುನಿಲ್ ಬೋಸ್ ಅವರು ತಮ್ಮ ಮನೆ ದೇವರಾದ ಬೊಕ್ಕಹಳ್ಳಿ ಉರಿಮಾರಮ್ಮ ದೇವಸ್ಥಾನಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿ ಹರಕೆ ಒಪ್ಪಿಸಿದರು. ಬೊಕ್ಕಹಳ್ಳಿ ಗ್ರಾಮದ ಮುಖಂಡರಾದ ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯ ಬೊಕ್ಕಹಳ್ಳಿ ಸೋಮಸುಂದರ್, ಮಾದಪ್ಪ, ವಿಜಯಕುಮಾರ್, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ರಂಗಪ್ಪ, ಹುಳಿಮಾವು ಪರಶಿವಮೂರ್ತಿ, ಮಂಜುನಾಥ್, ರಂಗಸ್ವಾಮಿ, ಮುಗಪ್ಪ, ಯಜಮಾನ್ ಗುರುಸಿದ್ದಯ್ಯ, ಶಿವಕುಮಾರ್, ನಾಗೇಶ್, ಲಿಂಗಯ್ಯ, ಮಹದೇವಸ್ವಾಮಿ, ಬೊಕ್ಕಹಳ್ಳಿ ಗ್ರಾಮದ ಎಲ್ಲ ಮುಖಂಡರು ಹಾಜರಿದ್ದರು.
ಕೊಡಿ ಎಲ್ರಿಗೂ ದಾರಿ ಕೊಡಿ, ಎಲ್ರಿಗೂ ಕೊಡಿ, ನಿಧಾನ ಕೊಡು ಸ್ವಾಮಿ. ಹಿಂದಕ್ಕೆ ನಿಂತ್ಕೊಳ್ಳಿ ಒಂಚೂರು, ಅವರು ರೇವಪ್ಪನಿಗೆ ಎಲ್ರಿಗೂ ಕೊಡಿ. ಬನ್ನಿ
ನಿಧಾನ ಕೊಡಿ, ನೀವು ಯಾಕೆ ಆರತಿ ಮಾಡ್ತಿದ್ದೀರಾ?
ಕೊಡಿ, ಎಲ್ರಿಗೂ ನಿಧಾನ ಕೊಡಿ.
ಚಂದ್ರ ಸ್ನಾನ ಮಾಡಿದಲ್ವಾ?
ತಕೊಂಡು.
ಇಲ್ಲಿ ರೆಡಿ ಮಾಡ್ಕೊಂಡ ಮಾಡ್ಕೊಡ್ರೆ ಸ್ನಾನ ಮಾಡಿ.
ಐರಳ್ಳಿ ಗುರುಸ್ವಾಮಿ ಅವರು ಇಲ್ಲಿ ಸಾಹೇಬರು ಸೋಲ್ಸೋರು.
ನಿಮ್ಮ ತಾಯಿಯವರು.
ಸರ್ ಹಂಗೆ ಇರಿ ಸರ್. ಸರ್.
ಜೊತೆಗೆ ನಮ್ಮ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳ ಮುಖ ನೋಡಿ ಇವತ್ತು ಅವರ ಸುಪುತ್ರರನ್ನ ಗೆಲ್ಲಿಸಿ ಲೋಕಸಭಾ ಸದಸ್ಯರನ್ನಾಗಿ ನಮ್ಮೆಲ್ಲರ ಒಂದು ಸಂತೋಷದ ಸುದ್ದಿ. ಯಾಕಂದ್ರೆ ಇಂಥ ಒಂದು ಚಿಕ್ಕ ವಯಸ್ಸಿನಲ್ಲಿ ಕರ್ನಾಟಕದಲ್ಲಿ ಚಿಕ್ಕ ವಯಸ್ಸಿನಲ್ಲಿ ನಮ್ಮ ಈ ಭಾಗದಲ್ಲಿ ಇವರೊಬ್ಬರೇ ಗೆದ್ದಿರ್ತಕ್ಕಂಥದ್ದು, ಅದು ದಲಿತರಲ್ಲಿ.
1,88,000 ಮತಗಳು, ಅಂದ್ರೆ 2 ಲಕ್ಷ ಮತಗಳನ್ನು ಪಡೆದು ಬಿಜೆಪಿ ಅಭ್ಯರ್ಥಿಗಿಂತ ಹೆಚ್ಚಿನ ಮತಗಳನ್ನ ಪಡೆದು ಅವರು ಜಯಶೀಲರಾಗಿ ಇವತ್ತು ನಮ್ಮ ಗ್ರಾಮಕ್ಕೆ ಬಂದಿದ್ದಾರೆ. ಅವ್ರಿಗೆ ಹೆಚ್ಚಿನ ಮತಗಳನ್ನ ಮುಂದೂ ಕೂಡ ನಾವು ಎಲ್ಲ ರೀತಿಯಲ್ಲಿ ಸಹಕರಿಸೋಣ. ಜೊತೆಗೆ ನಮ್ಮ ಗ್ರಾಮಕ್ಕೆ ನಮ್ಮ ಹೊಸಬರಲ್ಲ, ಪಕ್ಕದೂರವರೇ, 16 ಗ್ರಾಮದವರು ಎಚ್ ಸಿ ಮಹದೇವಪ್ಪನವರು 83ನೇ ಇಸ್ವಿಯಿಂದ ನಮ್ಮ ಗ್ರಾಮದಿಂದ ಚುನಾಯಿತರಾಗಿ ಹೋಗ್ತಿರೋ, ಆಗ್ಲೂ ಕೂಡ ಅವ್ರನ್ನ ಬೆಂಬಲಿಸ್ಕೊಂಡು ಬಂದಿದ್ದೀವಿ. ಇವತ್ತು ತನಕ ವರುಣ ಕ್ಷೇತ್ರ ಆದ್ಮೇಲೆ ಸಿದ್ದರಾಮಯ್ಯನವ್ರಿಗೆ ಬೆಂಬಲಿಸಿದ್ವಿ. ಈಗ ಲೋಕಸಭಾ ಸದಸ್ಯರಾದಂಥ ಸನ್ಮಾನ್ಯ ಶ್ರೀ ನಮ್ಮ ಸುನೀಲ್ ಬೋಸ್ರವರಿಗೆ ನಮ್ಮ ಗ್ರಾಮಸ್ಥರ ಪರವಾಗಿ ಹಾಗೂ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಗ್ರಾಮದರ ಪರವಾಗಿ ನಾನು ಹೃತ್ಪೂರ್ವಕವಾಗಿ ಅಭಿನಂದನೆಗಳು ಹೇಳ್ತಾ ಅವ್ರಿಗೆ ನಮ್ಮ ಗ್ರಾಮದ ಪರವಾಗಿ ಒಂದು ಕಿರು ಸನ್ಮಾನ ಕಾರ್ಯಕ್ರಮನ ಅವ್ರಿಗೆ ಸ್ವಾಗತ ಬಯಸ್ತಾ ಇದ್ದೀನಿ. ಬನ್ನಿ ನಿಮಗೆ ಮನಸ್ಸು.
ಶಾಲೆ.
ನಾಯಕರಾದಂಥ ಕರ್ನಾಟಕ ರಾಜ್ಯದ ದಲಿತ ನಾಯಕರು ಆದಂಥ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರ ಸುಪುತ್ರರು ಈ ದಿನ ನಮ್ಮ ಗ್ರಾಮಕ್ಕೆ ಬಂದಿದ್ದಾರೆ. ಕಾರಣ, ಅವರ ತಾಯಿ ಕೂಡ ನಮ್ಮ ಮನೆ ದೇವರು ಭಕ್ತರು, ನಮ್ಮೂರಿನ ಮನೆ ದೇವರು ಭಕ್ತರು. ಅವರು ಚುನಾವಣೆ ಸಂದರ್ಭದಲ್ಲಿ ಬಂದು ಏನೋ ಒಂದು ಪೂಜೆ ಮಾಡಿಸಿ ಅವರಿಗೆ ಗೆಲುವಿಗೆ ಸಹಕಾರ ಮಾಡಲಿ ಅಂತ ಆ ತಾಯಿ ಉರ್ಮಾರಮ್ಮನ ಹತ್ರ ವರ ಕೇಳಿ ಅವ್ರಿಗೆ ಪ್ರಾರ್ಥನೆ ಮಾಡಿದರು. ಆ ಒಂದು ಪ್ರಾರ್ಥನೆ ಇವತ್ತು ಅವರು ಪೂಜೆಗೋಸ್ಕರ ನಮ್ಮ ಗ್ರಾಮಕ್ಕೆ ಬಂದಿದ್ರು. ಆದರೂ ಬರೋದು ಬಂದಿದ್ದಾರೆ ಸರ್, ನಮ್ಮ ಹೊಸರು ವಿಸಿಟ್ ಕೊಡಿ, ಇಲ್ಲಿಗೆ ಬಂದು ನೀವು ಹೋಗಿ ಸರ್ ಅಂತ ನಾವೆಲ್ಲ ಕೇಳ್ಕೊಂಡು, ಆದ್ದರಿಂದ ನಮ್ಮ ಗ್ರಾಮಕ್ಕೆ ಬಂದು ಇವತ್ತು ನೀವೆಲ್ಲ ಸಹಕರಿಸಿದ್ರಿಂದ ಸುಮಾರು 553 ಮತಗಳನ್ನ ನೀವು ಕೊಟ್ಟಿದ್ದೀರಿ ಕಾಂಗ್ರೆಸ್ ಪಕ್ಷಕ್ಕೆ. ನಮ್ಮೂರಿನಲ್ಲಿ ಬಿಜೆಪಿಗೆ 42, ಈಗ ಲೋಕಸಭಾ ಸದಸ್ಯರಿಗೆ ಆಪ್ತ ಸಹಾಯಕರು ಅಂತ ನಾವು ಹೇಳಂಗಿಲ್ಲ, ಸಂಬಂಧಿಕರು ಅಂತಲೂ ಹೇಳ್ಬೇಕು. ಅವರೇನು ಪರಿಚಿತ ಅಲ್ಲ ಅಂತ ನಾವು ತಿಳ್ಕೊಳಂಗಿಲ್ಲ. ನಮ್ಮೂರಲ್ಲಿ ಎಷ್ಟು ದೇವಸ್ಥಾನಗಳ ಅವಾಗ ಆ ದೇವಸ್ಥಾನಗಳಿಗೆಲ್ಲ ರೂಪದಲ್ಲಿ ಸಹಾಯ ಮಾಡಿ, ಉರ್ಮಾರಮ್ಮನ ದೇವಸ್ಥಾನ, ಚೌಡಿ ಮಾರಮ್ಮನ ದೇವಸ್ಥಾನ, ಪಟ್ಟಣದ.